ಬಿಜೆಪಿ ಸೇರಿದ ಬಳಿಕ ಬಿಜೆಪಿಯ ವಿಧಾನ ಪರಿಷತ್ನ ಸದಸ್ಯರೊಬ್ಬರು ಸಮಾಜಪರ ಚಿಂತನೆಯುಳ್ಳ ಸ್ವಾಭಿಮಾನಿ ಅಂಬೇಡ್ಕರ್ವಾದಿ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಹಗುರವಾಗಿ ಮಾತನಾಡಿರುವುದು ಸರಿಯಲ್ಲ ಅಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಕೊಡಗು ಜಿಲ್ಲಾ ಘಟಕ ಅಸಮಾಧಾನ ವ್ಯಕ್ತಪಡಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ರಾಜಶೇಖರ್, ಬಿಜೆಪಿ ತಂದ ಕೋಮುವಾದದ ಅಜೆಂಡಾದಿಂದ ಸೋಲು ಕಂಡಿದೆ. ರಾಜಕೀಯದಲ್ಲಿ ಪರ ವಿರೋಧ ಸಹಜ, ಆದರೆ ಅದು ಪ್ರಗತಿಪರವಾಗಿರಬೇಕು ಮತ್ತು ಜನಪರವಾಗಿರಬೇಕು. ಅನಾವಶ್ಯಕ ಆಕ್ಷೇಪಾರ್ಹ ಪದ ಬಳಕೆ ಶೋಭೆ ತರುವುದಿಲ್ಲ ಅಂತ ಹೇಳಿದರು. ಪ್ರಿಯಾಂಕ್ ಖರ್ಗೆ ಅವರ ಹೆಸರಿಗೆ, ವ್ಯಕ್ತಿತ್ವಕ್ಕೆ ಹಾಗೂ ಕುಟುಂಬಕ್ಕೆ ಧಕ್ಕೆ ತಂದಿರುವ ಕರ್ನಾಟಕ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅವರ ನಡೆ ಖಂಡನೀಯವೆಂದರು. ನಾರಾಯಣಸ್ವಾಮಿ ಅವರು ಸಂವಿಧಾನಬದ್ಧ ಹುದ್ದೆಗೆ ಚ್ಯುತಿ ತರುವ ರೀತಿಯಲ್ಲಿ ನಡೆದುಕೊಂಡು ಆ ಹುದ್ದೆಯ ಘನತೆಗೆ ಧಕ್ಕೆ ತಂದಿದ್ದಾರೆ. ಆದ್ದರಿಂದ ಅವರನ್ನು ವಿಧಾನ ಪರಿಷತ್ ಸದಸ್ಯ ಸ್ಥಾನದಿಂದ ಹಾಗೂ ವಿರೋಧ ಪಕ್ಷದ ನಾಯಕ ಸ್ಥಾನದಿಂದ ತಕ್ಷಣ ವಜಾಗೊಳಿಸಬೇಕೆಂದು ಒತ್ತಾಯಿಸಿದರು. ಅಲ್ಲದೆ ಕಲಬುರಗಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ನಡೆದ ಪ್ರತಿಭಟನೆಯ ರ್ಯಾಲಿ ಸಂದರ್ಭ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಅಸಂವಿಧಾನಿಕ ಪದ ಬಳಕೆ ಮಾಡಿದ ಎನ್ ರವಿಕುಮಾರ್ ಅವರ ಹೇಳಿಕೆ ಖಂಡನೀಯ. ತಕ್ಷಣ ಅವರನ್ನು ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿದರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದ್ದು, ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಸಾವಿರಾರು ಮಂದಿಯನ್ನು ಸೇರಿಸಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ತನ್ನ ಕೋಮುವಾದದ ಅಜೆಂಡೆಗಳನ್ನು ಇಟ್ಕೊಂಡು ಈ ಸಾರಿ 23ರ ಚುನಾವಣೆಯಲ್ಲಿ ಸೋಲ್ಬೇಕಾಯಿತು ಹೊರತು ಬೇರೆ ಯಾವುದೇ ಕಾರಣದಿಂದ ಅಲ್ಲ. ಆಯ್ತಾ? ಸಿದ್ದರಾಮಯ್ಯನವರು ಪ್ರಗತಿಪರವಾಗಿ ಯೋಚನೆ ಮಾಡಿಕೊಂಡು ಕರ್ನಾಟಕವನ್ನು ಪ್ರವಾಸ ಮಾಡಿದ ಪ್ರಯುಕ್ತವಾಗಿ ಅವರು 136 ಸ್ಥಾನಗಳನ್ನು ಜಯಗಳಿಸಲಿಕ್ಕೆ ಸಾಧ್ಯತೆ ಆಯಿತು. ವಿರೋಧ ಮಾಡೋದು ತಪ್ಪು ಅಂತ ನಾವು ಯಾವಾಗಲೂ ಹೇಳಲ್ಲ. ನಾವು ವಿರೋಧ ಮಾಡತಕ್ಕಂಥದ್ದು ಅದು ಸಹಜ. ಆದರೆ ವಿರೋಧ ಹೆಂಗಿರ್ಬೇಕಪ್ಪ ಅಂತಂದರೆ ಪ್ರಗತಿಪರವಾದಂತೆ ವಿರೋಧವಾಗಿರಬೇಕು, ಜನರ ಪರವಾಗಿರ್ತಕ್ಕಂಥ ವಿರೋಧ ಆಗಿರಬೇಕು. ಜನರುಗಳಿಗೆ ಏನಾದ್ರು ತೊಂದರೆ ಕೊಡದೇ ಇದ್ದಂಥ ಯಾವುದೇ ಸರ್ಕಾರವಾಗಿರಲಿ ಅದನ್ನು ವಿರೋಧ ಮಾಡೋದಕ್ಕೆ ಎಲ್ಲ ವಿರೋಧ ಪಕ್ಷಗಳಿಗೂ ಜನಸಾಮಾನ್ಯರಿಗೂ ಹಕ್ಕಿದೆ ಅದು. ಆಯ್ತಾ? ಹಾಗಾಗಿ ಅನಾವಶ್ಯಕವಾಗಿ ಸುಮ್ಮನೆ ವಿನಾಕಾರಣ ನಾಯಿ ಅನ್ನೋ ಪದವನ್ನು ಬಳಸ್ತಕ್ಕಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಶೋಭೆ ತರತಕ್ಕಂಥ ವಿಚಾರ ಅಲ್ಲ. ಹಾಗಾಗಿ ಮೊನ್ನೆ ಕಲಬುರಗಿನಲ್ಲಿ ಮಾತನಾಡ್ತಕ್ಕಂಥದ್ದಾಗ IPS ಅಧಿಕಾರಿ, IAS ಅಧಿಕಾರಿ ನಮ್ಮ ಮುಸ್ಲಿಂ ಮಹಿಳೆಗೆ ಪಾಕಿಸ್ತಾನದಿಂದ ಬಂದಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದಿದೆಯಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ 140 ಕೋಟಿ ಜನಸಂಖ್ಯೆಯವರು ಕೂಡ ನಾವೆಲ್ಲರೂ ಕೂಡ ಭಾರತೀಯರು. ನಾವು ಇಲ್ಲಿ ಜಾತಿ, ಧರ್ಮ, ಲಿಂಗ ಭೇದ ಯಾವುದೇ ಇಲ್ಲ. ಮೊನ್ನೆ ಪಹಲ್ಗಾಮಲ್ಲಿ ಆದಂಥ ಘಟನೆಗೆ ಇಡೀ ದೇಶ ಮರುಗಿದೆ, ಇಡೀ ದೇಶ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಎಲ್ಲರೂ ಒಂದಾಗಿ ದೇಶ ಅಂತ ಬಂದಾಗ ಒಟ್ಟಾಗಿ ನಿಲ್ತಕ್ಕಂಥ ಕೆಲಸವನ್ನ ಇಡೀ ದೇಶ ಮಾಡಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಮತ್ತೆ ಎನ್ ರವಿಕುಮಾರ್ ತಮ್ಮ ಇವರು ಏನಾಗಿದ್ದಾರೆ ಅಂತಂದ್ರೆ, ಬಿಜೆಪಿಯ ಏಜೆಂಟರಾಗಿ ಕೆಲಸ ಮಾಡ್ತಾ ಅನಾವಶ್ಯಕವಾಗಿ ಸಂವಿಧಾನ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಮೇಲೆ ದೂರುಗಳನ್ನು ಹೊರಿಸ್ತಾ, ಅವ್ರ ಮೇಲೆ ಅಪಪ್ರಚಾರ ಮಾಡ್ತಾ, ಅವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ ಅವರ ವಿರುದ್ಧವಾಗಿ.
ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಂಎನ್ ರಾಜಪ್ಪ ಮಾತನಾಡಿ, ಕೆಲವು ಬಿಜೆಪಿಗರು ಅಂಬೇಡ್ಕರ್ವಾದಿ ಪ್ರಿಯಾಂಕ್ ಖರ್ಗೆ ಹಾಗೂ ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದು, ಕೀಳು ಮಟ್ಟದ ರಾಜಕೀಯ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದರು.
ಗೆಳೆಯರು, ಇವತ್ತು ಸಮಾಜ ಏನಾದರೂ ಅಂಕುಡೊಂಕಾಗಿದ್ದನ್ನು ತಿದ್ದಿ ಬುದ್ಧಿ ಹೇಳಿ ಒಂದು ಸಮಾಜವನ್ನು ಒಂದು ದಿಕ್ಕಿಗೆ ಕೊಂಡೋಗಲಿಕ್ಕೆ ಇವತ್ತು ಮಾಧ್ಯಮದ ನಮ್ಮ ಸ್ನೇಹಿತರು, ಗೆಳೆಯರೇ ಕಾರಣ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ನಾನು ಎಂದೂ ಕೂಡ ಯಾವ ಮಿನಿಸ್ಟ್ರುಗಳಿಗೂ ಕೂಡ ನಾನು ಗೌರವ ಕೊಡೋಲ್ಲ. ನಾವು ಮಾಧ್ಯಮದ ಈ ಧರ್ಮದ ಈ ಒಂದು ವೃತ್ತಿಗೆ ನಾವು ಗೌರವ ಕೊಡ್ತೀವಿ, ಮಾಧ್ಯಮದ ಬೆಳವಣಿಗೆಯನ್ನು ನಾವು ಗೌರವಿಸ್ತೀವಿ. ಹಾಗಾಗಿ ಈಗ ಏನು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಮಾತಾಡ್ತಿರೋ ಹಾಗೆ, ಚಲುವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಬಳಸಿರ್ತಕ್ಕಂಥ ಭಾಷೆ, ಅದನ್ನು ಭಾಳ ನಾಚಿಕೆಗೇಡಿನ ಮಾತುಗಳು ಅವನ್ನೆಲ್ಲ ಕೇಳಿದ್ರೆ. ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ಆನೆ ಅಂದರೆ ಯಾವುದು ಅಂತ. ಅದೇ ಮೋದಿ ಅಂತ ಹೇಳ್ತಾರೆ. ಆನೆ ನಡ್ಕೊಂಡು ಹೋಗ್ತಾ ಇರ್ತದೆ, ನಾಯಿ ಬೊಗಳುತ್ತೆ. ಆನೆ ಯಾವುದು ಅಂತ ಕೇಳಿದಾಗ ಮೋದಿ ಹೇಳ್ತಾರೆ. ಆದರೆ ನಾಯಿ ಅಂದರೆ ಅದೇ ರೀ ಪ್ರಿಯಾಂಕ್ ಖರ್ಗೆ ಅಂತ ಹೇಳ್ತಾರೆ. ನೋಡಿ, ಇಷ್ಟು ಒಂದು ಕೀಳು ಮನೋಭಾವನ ಒಂದು ರಾಜಕಾರಣವನ್ನು ಇವ್ರು ಯಾವಾಗ ಬಿಡ್ತಾರೋ ಅಂತ ಗೊತ್ತಿಲ್ಲ. ಹಾಗಾಗಿ ನನಗನ್ಸ್ತಕ್ಕಂಥದ್ದು, ನೇರವಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಅವರನ್ನು ಸದಸ್ಯತ್ವದಿಂದ ವಜಾಗೊಳಿಸಬೇಕು. ಮತ್ತು ಅವರು ಏನಾದರೂ ಆನೆ ಮನೆ ಜೀತ ಮಾಡೋದಿದ್ರೆ, ಬೇಕಾದ್ರೆ ಆನೆ ಮನೆಯೇ ಜೀತ ಮಾಡ್ಕೊಂಡು ಬಿಟ್ಬಿಡಿ. ನಾನು ತಾರತಮ್ಯ ಬಳಸಲ್ಲ. ರಾಜಕಾರಣಿಗಳು ಯಾವುದೇ ಪಾರ್ಟಿ ಆಗಿರ್ಬೋದು, ಅವರಿಗೆ ಒಂದು ಸಂವಿಧಾನಾತ್ಮಕವಾದಂಥ ಹುದ್ದೆ ಅದು ಕೊಟ್ಟಿರ್ತಕ್ಕಂಥದ್ದು. ಆ ಹುದ್ದೆಯನ್ನು ಸರಿಯಾಗಿ ಇವರು ಸಮರ್ಪಕವಾಗಿ ಬಳಸ್ಕೊಳ್ದೇನೆ ಇವತ್ತು ಇವರು ನಿಜವಾಗಿ ಈ ಪದ ಬಳಕೆ ಮಾಡ್ತಾರೆ ಅಂತಂದರೆ, ಮಕ್ಕಳು ಗೋಲಿ ಆಟ ಆಡುವಂಥ ಮಕ್ಕಳ ಥರ ಆಗೋಗ್ಬಿಟ್ಟಿದ್ದಾರೆ ಇವರು. ಇವ್ರಿಗೇನು ಸಂವಿಧಾನ ಗೌರವ ಕೊಡಬೇಕು ಅಂತಿಲ್ಲ. ಇವರ ವ್ಯಕ್ತಿತ್ವವನ್ನು ನಾವು ಹೇಗೆ ಜನಸಾಮಾನ್ಯರ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ, ಜನಸಾಮಾನ್ಯರ ಧಕ್ಕೆ ಬರುವ ಹಾಗೆ ನಾವು ನಡ್ಕೊಬಾರ್ದು ಅಂತೇಳಿ ಇವರು ಇಲ್ಲ. ಇವರು ಇವತ್ತು ಯಾವುದೇ ಪಕ್ಷಗಳಾಗಿರಲಿ, ಅವ್ರ ಮನೆ ಗುಲಾಮ್ಗಿರಿ ಮಾಡೋದನ್ನು ಬಿಟ್ಟು ಸಮಾಜಕ್ಕೆ ಅಂಜಿ ಮತ್ತು ಸಂವಿಧಾನವನ್ನು ಗೌರವಿಸ್ತಕ್ಕಂಥದ ರೀತಿಲಿ ಇವ್ರು ನಡ್ಕೊಂಡ್ರೆ ಭಾಳ ಚಂದ.
ಗೊತ್ತಾಗ್ತಿಲ್ಲ ಸರ್. ಬಿಜೆಪಿಯ ಕೆಲವು ಲೀಡರ್ಗಳು, ಎಲ್ಲರನ್ನೂ ನಾನು ಹೇಳಲ್ಲ, ಕೆಲವು ಲೀಡರ್ಗಳಿಗೆ ಆ ಮಟ್ಟದ ಕೀಳು ರಾಜಕಾರಣ ಮಾಡೋದನ್ನು ಇವರು ನಿಲ್ಲಿಸಬೇಕು. ರವಿಕುಮಾರ್ ಅವರು ಕೂಡ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಮುಖಂಡನಾಗಿ ಈ ಕೀಳು ಮಟ್ಟದ ರಾಜಕಾರಣ ಮಾಡೋದನ್ನು ಬಿಟ್ಟು ಒಬ್ಬ IAS ಅಧಿಕಾರಿಗಳಿಗೆ ಏನು ಕೊಡಬೇಕು, IPS ಅಧಿಕಾರಿಗಳಿಗೆ ಏನು ಗೌರವ ಕೊಡಬೇಕು, ಸಮಾಜಕ್ಕೆ ಏನು ಗೌರವ ಕೊಡಬೇಕು ಅನ್ನೋದನ್ನು ಅವರು ಕಲ್ತ್ಕೊಳ್ಬೇಕು ಅಂತ ಹೇಳಿ ಇವರನ್ನ ತಕ್ಷಣವೇ ಇವ್ರನ್ನ ವಜಾಗೊಳಿಸಬೇಕು. ಒಂದು ವೇಳೆ ವಜಾಗೊಳಿಸಿಲ್ಲ ಅಂತಂದರೆ ಇವ್ರ ವಿರುದ್ಧವಾದಂಥ ಪ್ರತಿಭಟನೆಯನ್ನು ನಾವು ಬೀದಿಗಿಳಿದು, ಇನ್ನೂ ಬೀದಿಗಿಳಿದು ಸಾವಿರ ಸಾವಿರ ಜನರುಗಳನ್ನ ಸೇರಿಸಿ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಗೋಷ್ಠಿಯಲ್ಲಿ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಎನ್ಆರ್ ದೇವರಾಜು, ಎಸ್ಜೆ ರಾಜಪ್ಪ, ಸೋಮವಾರಪೇಟೆ ತಾಲೂಕು ಸಂಚಾಲಕ ಎಚ್ಸಿ ಚಂದ್ರಶೇಖರ್ ಹಾಗೂ ಸಂಘಟನಾ ಸಂಚಾಲಕ ಬಿಕೆ ದಯಾಕರ ಪಾಲ್ಗೊಂಡಿದ್ದರು.